ನಮಸ್ಕಾರ. ಇಂದಿನ ರಾಶಿ ಭವಿಷ್ಯ ದಿನಾಂಕ ಮೂವತ್ತು ಮೇ ಎರಡ್ ಸಾವಿರದ ಹದಿನೆಂಟು ಬುಧವಾರ. raashi phala ಈ ರೀತಿಯಾಗಿದೆ. ಮೊದಲನೇದಾಗಿ ಮೇಷರಾಶಿ. ಇಂದು ಸಮೀಪದ ಸ್ಥಳಕ್ಕೆ ಪ್ರಯಾಣ ಮಾಡಬಹುದು. ಮನೆಯಲ್ಲಿ ಶುಭ ಕಾರ್ಯ ಆಯೋಜನೆ ಮಾಡುವ ಸಾಧ್ಯತೆಗಳಿವೆ. ಆರ್ಥಿಕ ಲಾಭ ಬಂದೊದಗುತ್ತದೆ. ಇನ್ನು ವೃಷಭ ರಾಶಿ. ಇಂದು ಮಿಶ್ರ ಫಲ ಇದೆ. ಕಚೇರಿಯಲ್ಲಿ ಹೊಸ ಯೋಜನೆ ಮೇಲೆ ಕೆಲಸ ಆರಂಭಿಸಲಿದ್ದೀರಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಮಿಥುನ ರಾಶಿ. ನಕಾರಾತ್ಮಕ ವಿಚಾರಗಳನ್ನ ಮನಸ್ಸಿನಿಂದ ದೂರ ಮಾಡಿ. ಊಟ ತಿಂಡಿ ಬಗ್ಗೆ ಗಮನ ಇರಲಿ. ವಿನಾಕಾರಣ ಹಣ ಖರ್ಚಾಗುವ ಸಾಧ್ಯತೆಗಳು ಸಾಕಷ್ಟು ಇವೆ. ಇನ್ನು ಕರ್ಕ ರಾಶಿ. ಮನಸ್ಸಿನಲ್ಲಿರುವ ಎಲ್ಲ ಕಾರ್ಯಗಳನ್ನ ಪೂರ್ಣಗೊಳಿಸುವ ಅವಕಾಶ ಒದಗಿ ಬರುತ್ತದೆ. ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಕೋಪವನ್ನ ನಿಯಂತ್ರಣ ಮಾಡಿಕೊಳ್ಳಿ. ಇನ್ನು ಸಿಂಹರಾಶಿ. ವ್ಯಾಪಾರ ವೃದ್ಧಿಗೆ ಹೊಸ ಯೋಜನೆ ಹಮ್ಮಿಕೊಳ್ಳಲು ಸಮಯ ಅನುಕೂಲಕರವಾಗಿದೆ. ಒಳ್ಳೆಯ ಕೆಲಸಕ್ಕಾಗಿ ಹಣ ಖರ್ಚಾಗಲಿದೆ. ವಿದೇಶದಿಂದ ಶುಭ ಸಮಾಚಾರ ದೊರೆಯಲಿದೆ. ಇನ್ನು ಕನ್ಯಾ ರಾಶಿ. ಇಂದು ಮಿಶ್ರ ಫಲ ಇದೆ. ಕುಟುಂಬದಲ್ಲಿ ಅಥವಾ ಕಚೇರಿಯಲ್ಲಿ ಯಾರಿಗಾದರೂ ಒಂದು ವಾದ ವಿವಾದ ಉಂಟಾಗಬಹುದು. ಸಂಜೆವರೆಗೂ ಸಾಮಾನ್ಯ ಸ್ಥಿತಿಗೆ ಬರುತ್ತದೆ. ಇನ್ನು ತುಲಾರಾಶಿ. ಇಂದು ಸುಖ ಶಾಂತಿಯಿಂದ ದಿನ ಕಳೆಯುತ್ತೀರಿ. ವಸ್ತ್ರಾಭರಣ ಖರೀದಿ ಜೊತೆಗೆ ಕಲೆ ಅಭಿರುಚಿ ಬೆಳೆಯಲಿದೆ. ವ್ಯಾಪಾರಕ್ಕೆ ಇಂದು ಒಳ್ಳೆಯ ಸಮಯವಾಗಿದೆ. ವೃಶ್ಚಿಕ ರಾಶಿ. ಇಂದು ಆಸ್ತಿಗೆ ಸಂಬಂಧಪಟ್ಟ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಸಹೋದರರು ಸಂಬಂಧಿಕರು ಸಂಪೂರ್ಣ ಸಹಕಾರ ನೀಡುತ್ತಾರೆ. ಪ್ರತಿಸ್ಪರ್ಧಿಗಳನ್ನ ಪರಾಭವಗೊಳಿಸುತ್ತೀರಿ. ಇನ್ನು ಧನುರಾಶಿ. ಆತ್ಮೀಯರ ಮಾತಿನಿಂದ ಮನಸ್ಸಿಗೆ ದುಃಖವಾಗುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಆರ್ಥಿಕ ಲಾಭ ಕೂಡ ದೊರೆಯುವ ಸಾಧ್ಯತೆಗಳು ಸಾಕಷ್ಟು ಇವೆ. ಇನ್ನು ಮಕರ ರಾಶಿ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳ ಕಡೆಗೆ ಹೆಚ್ಚು ಆಸಕ್ತಿ ಮೂಡಲಿದೆ. ವ್ಯಾಪಾರದಲ್ಲಿ ಅನುಕೂಲಕರ ವಾತಾವರಣ ಇರುತ್ತದೆ. ಎಲ್ಲಾ ಕೆಲಸಗಳು ಸರಳವಾಗಿ ಪೂರ್ಣಗೊಳ್ಳುತ್ತವೆ. ಕುಂಭರಾಶಿ. ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳಿಗೆ ಹೆಚ್ಚು ಹಣ ಖರ್ಚಾಗಲಿದೆ. ಆತ್ಮೀಯರೊಂದಿಗಿನ ವಾದ ವಿವಾದದಿಂದ ಮನಸ್ಸು ಸ್ವಲ್ಪ ಅಶಾಂತಗೊಳ್ಳುತ್ತದೆ. ಮಧ್ಯಾಹ್ನದ ನಂತರ ಎಲ್ಲಾ ಕಾರ್ಯಗಳು ಸರಳವಾಗಿ ಪೂರ್ಣಗೊಳ್ಳುತ್ತವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಇಂದು ನಿಮಗೆ ಲಾಭದಾಯಕ ದಿನ. ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತೀರಿ. ಮಧ್ಯಾಹ್ನ ನಂತರ ಕೊಂಚ ಸಮಾಧಾನದಿಂದ ಇರಿ. ಹೀಗಿವೆ ಇಂದಿನ raashi phala. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.